<laughs>
ಏನ್ ಪೋಸ್ಟ್ಮನಪ್ಪ ನಮ್ಮನೆ ತಾವ್ ಬಂದಿದ್ದು?
ನಿನಗೂ ಒಂದು ಲೆಟ್ರ್ ಬಂದೈತೆ, ಅದನ್ನು ಕೊಟ್ಟು ಹೋಗೋಣ ಅಂತ ಬಂದೆ.
ಹಾ, ಯಾರ್ದು?
ಇದಕ್ಕೆ ಹಿಂದಿಲ್ಲ ಮುಂದಿಲ್ಲ, ಆದ್ರೂ ನಿನ್ ಮುಂದೆ ಬಂದು ನಿಂತೈತೆ.
ಹಂಗಾದ್ರೆ ವಸಿ ನೀನೇ ಬಿಚ್ಚೋದು.
ಒಳ್ಳೆ ಚಾನ್ಸು, ನಾನೇ ಬಿಚ್ಚು ಹೋದ್ಲೆ.
ಹ್ಮ್.
ನಾನು ಮೆಲ್ಲಗೆ ತಟ್ಟುವೆ, ನೀನು ಮೆಲ್ಲಗೆ ಮುಟ್ಟುವೆಯಾ?
ಹ್ಮ್.
ನೀನು ಹೇಗೆ ಎಂದು ಹೇಳಲಾರೆ, ನಾನು ಹೀಗೆ ತಾಳಲಾರೆ.
ಆ? ಹ್ಮ್.
ಅದು ಹೇಗೋ ಆಗೋಯ್ತು, ನಡೆಸಿಕೊಡುವೆಯಾ?
ಹ್ಮ್.
ನನ್ನ ಕಾಲದಾರಿ ನಡುವೆ ನಡೆದು ಬಂದವನೇ ನಾನೇ ನಾನೇ.
ಆ? ಹ್ಮ್.
ಹ್ಮ್ ಹ್ಮ್ ಹ್ಮ್
ಛೀ, ನಿಂಗ್ ಸರಿಯಾಗಿ ಬಿಚ್ಚೋದಕ್ಕೆ ಬರಲ್ಲ.
ನನಗ
ಹ್ಮ್.
ಹ್ಮ್
ಪೋಸ್ಟ್ ಮ್ಯಾನ್ ರೇ, ಹ್ಮ್,
ಶಿವಣ್ಣ, ನೀನ್ ಯಾವಾಗ ಬಂದೆ?
ನೀನ್ ಬಿಚ್ಚಿ ಬಿಚ್ಚಿ ಓದ್ತಿದ್ದಲ್ಲಪ್ಪ, ಅವಾಗ್ಲೇ ಬಂದೆ.
ಅಯ್ಯೋಯ್ಯೋ,
ಲೇ ಮರ್ಲಿಂಗ, ಊರ್ ತುಂಬಾ ನಿನ್ ವಿಷಯ ಬಿಚ್ಚಿಡ್ತೀನಿ ಇವಾಗ, ಬರ್ಲಾ ಆಚೆ.
ಏನ್ ಹೇಳ್ಬೇಡ, ಬಂದೆ ಬಂದೆ. ಆ ಹೆಣ್ಣು ಹುಲಿ ಹತ್ರದಿಂದ ತಪ್ಪಿಸ್ಕೊಂಬರಕ್ಕೆ ಸಾಕಾಗೋಯ್ತಲ್ಲಪ್ಪ ಸ್ವಾಮಿ. ಅಯ್ಯೋ, ಬಂದ್ರಲ್ಲಪ್ಪ ನನ್ನ ಮಕ್ಕಳು.
ನಮಸ್ಕಾರ ಮ್ಯಾನ್ ಪೋಸ್ಟ್ರಿಗೆ.
ನಮಸ್ಕಾರ.
ಚೆನ್ನಾಗಿದ್ದೀರೋ?
ಹ್ಮ್, ಎಲ್ಲೋ ಚೆನ್ನಾಗಿರೋದು.
ನೋಡಿದ್ರೆ ಗೊತ್ತಾಗಲ್ಲ.
ಎಷ್ಟ್ ದಿನದಿಂದ ಕಾಯ್ತಿದ್ರು ಹೆಣ್ಣುಲಿ ಬಾಯಿಗೆ ತಳ್ಳಕ್ಕೆ.
ಅಲ್ಲ ಪೋಸ್ಟ್ ಮ್ಯಾನ್ರೆ, ಸರೋಜಕ್ಕಂಗ್ ಲೆಟರ್ ಬರ್ದಿದ್ದಕ್ಕೆ ಇಪ್ಪಾಟಿ ಏಟ್ ಬಿದ್ದವ್ ನಿಮ್ಗೆ. ಇನ್ನೇನಾದ್ರೂ ಅವ್ರ ಮಗ್ಳು ಲೆಟರ್ ಬರ್ದಿದ್ರೆ ಇನ್ ಎಪ್ಪಾಟಿ ಏಟ್ ಬಿದ್ದಿರೋದ್ ನಿಮ್ಗೆ. ಯೋಚನೆ ಮಾಡಿ.
ಲೈ ನನ್ನ ಮಕ್ಕಳದೇ ಕಿತಾಪತಿ.
ನೀನು ಅಷ್ಟು ಈಸಿಯಾಗಿ ಬಕ್ರ ಆಗವನಲ್ವಲ್ಲ.
ಹ್ಮ್
ಶಿವನ ಬೀಚ್ ಆದಾಗ ಅದು ಹೆಂಗ್ ಕಮಿಟ್ ಆದೆ? ಏನಮ್ಮ ವಿಷಯ? ಮ್ಯಾನ್ ಪೋಸ್ಟ್ರೆ, ಮ್ಯಾನ್ ಪೋಸ್ಟ್ರೆ, ಇಷ್ಟೊತ್ತು ಎಲ್ಗೋಗಿದ್ರಿ?
ಅದನ್ನೆಲ್ಲ ಕೇಳ್ಬೇಡ್ರು. ಅದು ಒಂಥರ ಸನ್ನಿ ಲಿಯೋನ್ ಪಿಕ್ಚರ್ಗಿನ್ನ ಕಮ್ಮಿ, ಶಕೀಲಾ ಪಿಕ್ಚರ್ಗಿನ್ನ ಜಾಸ್ತಿ. ಅಯ್ಯ ಬರ್ಲಾ, ಎಲ್ಲಾನ ಒಂದ್ ಒಳ್ಳೆ ಹಸ ಹುಡ್ಕೊಂಡ್ ಸಾಯೋ.
ಊರಲ್ಲಿ ನೆಟ್ಗೋಗು, ಇನ್ನೊಂದ್ ಕೈ ಯಾರಾದ್ರೂ ಮುರ್ದಾರು.